ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರ ಒನ್ ಟು ಒನ್ ಮೀಟಿಂಗ್ ನಡೆಯಿತು. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ನೇತೃತ್ವದಲ್ಲಿ ಸಭೆ ನಡೆದಿತು. ಸಭೆಯಲ್ಲಿ ಹೊಸಪೇಟೆ ಶಾಸಕ ಗವಿಯಪ್ಪ, ಲತಾ ಮಲ್ಲಿಕಾರ್ಜುನ್, ಹಂಪನಗೌಡ ಬಾದರ್ಲಿ, ಶ್ರೀನಿವಾಸ ಸೇರಿದಂತೆ ಹಲವು ಕಾಂಗ್ರೆಸ್ ಶಾಸಕರು ಪಾಲ್ಗೊಂಡಿದ್ದರು. ಸುರ್ಜೇವಾಲಾ ಎದುರು ಕ್ಷೇತ್ರದ ಸಮಸ್ಯೆ ಬಗ್ಗೆ ಶಾಸಕರು ಮನವರಿಕೆ ಮಾಡಿಕೊಟ್ಟರು. ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಬಳಿಕ ಮಾತನಾಡಿದ ಸುರ್ಜೇವಾಲಾ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಹೇಗಿದೆ, ಗ್ಯಾರಂಟಿ ಯೋಜನೆ ಜನರಿಗೆ ತಲುಪಿದ್ಯಾ, ಎರಡು ವರ್ಷ ಆಡಳಿತ ವೈಖರಿ ಹೇಗಿತ್ತು, ಆಡಳಿತ ಸುಧಾರಣೆ ಬಗ್ಗೆ ಚರ್ಚೆ ಮಾಡಿದ್ದೇನೆ, ಸಾಕಷ್ಟು ಶಾಸಕರು ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ, ಲಿಖಿತ ರೂಪದಲ್ಲಿ ದೂರು ಕೊಡಲು ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳಿದರು.
Behind state visit, I've explained my friend last time also, is to understand from our legislators how are the Congress government guarantees working in their respective assembly constituencies. What further improvements need to be done, whether their district and taluka guarantee committees are able to reach out to people and settle their grievances or not. What have our legislators done in shape of helping the people and public development in two years? What more should they be doing? And how should the government and party assisting them? Also, what is the status of organizational uh, preparedness in their respective assembly constituencies? As far as our M L As are concerned, many M L As can have uh, issues and problems. I've told them to give me in writing. We are settling them one by one. The agent.
ರಾಜ್ಯ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆ ಕಿಚ್ಚು ನಿಲ್ಲುವಂತೆ ಕಾಣ್ತಿಲ್ಲ. ಕುರ್ಚಿ ರಾಜಕೀಯ ಬಗ್ಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸ್ಪಷ್ಟನೆ ಕೊಟ್ಟರು. ಪಿಸಿಸಿ ಅಧ್ಯಕ್ಷರ ಗಮನದಲ್ಲಿ ಎಲ್ಲವೂ ಇದೆ. ನಾಯಕತ್ವ ವಿಚಾರವೂ ವರಿಷ್ಠರ ಗಮನದಲ್ಲಿದೆ. ಕಳೆದ ವಾರ ದೆಹಲಿಯಲ್ಲಿ ಮುಖ್ಯಮಂತ್ರಿ ಡಿಸಿಎಂ ಜೊತೆಯೂ ಮಾತಾಡಿದ್ದೀವಿ. ಕೆಲವರು ಅವರವರ ಅಭಿಪ್ರಾಯ ಹೇಳ್ತಾ ಇದ್ದಾರೆ ಅಂತ ಹೇಳಿದರು.
My P C C president has already taken note of the same. As far as leadership issues are concerned, I spoke to you last week along with the P C C president, who is also Deputy Chief Minister. Whatever we had to say on that issue, we have already spoken. Somebody can have a desire. So what I'm, all I'm saying is we have already spoken. I don't think so that's an issue any longer. My P C C president has already taken note of the same. As far as leadership issues are concerned,
ಪಕ್ಷ ಮುಂಚೆಯಿಂದನೂ ಅದನ್ನೇ ಹೇಳ್ಕೊಂಡು ಬಂದಿದೆ. ಮುಂಚೆ ಅಂತೂ ನೂರ ಮೂವತ್ತಾರು ಜನ ಗೆದ್ದಾಗ್ಲೇನೆ ಹೇಳಿದ್ರು ಅವರು, ಈ ಸರ್ಕಾರ ಮೂರ್ ತಿಂಗಳಲ್ಲಿ ಬೀಳುತ್ತೆ ಅಂತ ಹೇಳಿ, ನೂರ ಮೂವತ್ತಾರು ಜನ ಗೆದ್ದಾಗ. ಸೊ ಹಾಗೆ ಒಂದೊಂದೇ ಒಂದೊಂದೇ ಮಾತಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ.
ಇನ್ನು ಸಿಎಂ ಬದಲಾವಣೆ ವಿಚಾರಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ರಿಯಾಕ್ಷನ್ ಕೊಟ್ಟಿದ್ದು, ವಿಪಕ್ಷ ಮೊದಲಿನಿಂದ ಅದನ್ನೇ ಹೇಳ್ತಾ ಬಂದಿದೆ. ನೂರ ಮೂವತ್ತಾರು ಜನ ಗೆದ್ದಾಗ್ಲೇ ಈ ಸರ್ಕಾರ ಮೂರು ತಿಂಗಳಲ್ಲಿ ಬೀಳುತ್ತೆ ಅಂತ ಹೇಳಿದ್ರು. ಅವರಿಗೆ ಕೆಲಸ ಇಲ್ಲ, ಬದಲಾವಣೆ ಆಗ್ಲಿ ಮತ್ತೊಂದು ಆಗ್ಲಿ, ನಮ್ಮ ಪಕ್ಷದ ಹೈಕಮಾಂಡ್ ಅಂತ ಇದೆ, ಅವರಿಗೆ ಬಿಟ್ಟದ್ದು ಅಂತ ಹೇಳಿದ್ದಾರೆ.
ಪಕ್ಷ ಮುಂಚೆಯಿಂದನೂ ಅದನ್ನೇ ಹೇಳ್ಕೊಂಡು ಬಂದಿದೆ. ಮುಂಚೆ ಅಂತೂ ನೂರ ಮೂವತ್ತಾರು ಜನ ಗೆದ್ದಾಗ್ಲೇನೆ ಹೇಳಿದ್ರು ಅವರು, ಈ ಸರ್ಕಾರ ಮೂರ್ ತಿಂಗಳಲ್ಲಿ ಬೀಳುತ್ತೆ ಅಂತ ಹೇಳಿ, ನೂರ ಮೂವತ್ತಾರು ಜನ ಗೆದ್ದಾಗ. ಸೊ ಹಾಗೆ ಒಂದೊಂದೇ ಒಂದೊಂದೇ ಮಾತಾಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ. ಬಟ್ ಬದಲಾವಣೆ ಆಗ್ಲಿ ಮತ್ತೊಂದೇ ಆಗ್ಲಿ ಏನೇ ಇದ್ರೂ ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ಅಂತ ಒಂದು. ಸೊ ಪ್ರಸ್ತುತ ಅಂತದೇನೂ ಇಲ್ಲ, ಅಂತ ಸೀನ್ರಿನೇ ಇಲ್ಲ.
ಮಾಜಿ ಸಚಿವ ಬಿ ನಾಗೇಂದ್ರ ರಣದೀಪ್ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ರು. ಸಮಸ್ಯೆಗಳು, ಅಭಿಪ್ರಾಯಗಳ ಬಗ್ಗೆ ಸುರ್ಜೇವಾಲಾ ಅವರಿಗೆ ಬಿ ನಾಗೇಂದ್ರ ದಾಖಲೆಗಳನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಸುರ್ಜೇವಾಲಾ ಭೇಟಿ ಬಳಿಕ ಮಾತನಾಡಿದ ನಾಗೇಂದ್ರ, ನಿನ್ನೆಯೂ ಸಭೆಗೆ ಆಗಮಿಸಿದ್ದೆ, ಒಂದು ದಾಖಲೆ ಕೊಡುವುದು ಬಾಕಿ ಇತ್ತು, ಅದನ್ನ ಕೊಡೋಕೆ ಬಂದಿದ್ದೆ ಅಂತ ಹೇಳಿದ್ರು.
ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿಯದ್ದೇ ಭಯ ಶುರುವಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ದುರ್ಗಾ ಪರಮೇಶ್ವರಿ ದೇವರ ಮೊರೆ ಹೋಗಿದ್ದಾರೆ. ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಬೆಳ್ಮಣ್ಣು ದುರ್ಗಾ ಪರಮೇಶ್ವರಿ ದೇಗುಲದಲ್ಲಿ ಚಂಡಿಕಾ ಯಾಗ ಮಾಡಿಸಿದ್ದಾರೆ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಾಂಗಣದಲ್ಲಿ ನಡೆದ ಚಂಡಿಕಾ ಹೋಮದಲ್ಲಿ ಪರಮೇಶ್ವರ್ ದಂಪತಿ ಪಾಲ್ಗೊಂಡಿದ್ರು. ಬೆಳ್ಮಣ್ಣು ವಿಘ್ನೇಶ್ ಭಟ್ ನೇತೃತ್ವದಲ್ಲಿ ನಡೆದ ಚಂಡಿಕಾ ಹೋಮ ಇದಾಗಿದೆ. ಬಳಿಕ ಮಾತನಾಡಿದ ಗೃಹ ಸಚಿವ ಪರಮೇಶ್ವರ್, ಪ್ರತ್ಯೇಕವಾಗಿ ಏನು ಪ್ರಾರ್ಥಿಸಿಲ್ಲ, ನಾನು ಲೋಕ ಕಲ್ಯಾಣಕ್ಕೆ ಹೋಮ ಮಾಡಿಸಿದ್ದು, ನನಗೆ ಯಾರೂ ಶತ್ರುಗಳಿಲ್ಲ, ಯಾರಾದರೂ ಇದ್ರೆ ನೀವೇ ಹುಡುಕಿಕೊಡಿ ಅಂತ ಹೇಳಿದರು.
ನಾ ಇಲ್ಲ, ನನಗ್ಯಾರು ಶತ್ರುಗಳಿಲ್ಲ. ಯಾರಾದ್ರೂ ಇದ್ರೆ ಹುಡುಕೊಡಿ. ನಾ ಇಲ್ಲ, ನನಗ್ಯಾರು ಶತ್ರುಗಳಿಲ್ಲ. ಯಾರಾದ್ರೂ ಇದ್ರೆ ಹುಡುಕೊಡಿ. ನಾ ಇಲ್ಲ.
ಈಗ ಪ್ರಮುಖ ಕ್ರೈಮ್ ಸುದ್ದಿಗಳನ್ನ ನೋಡೋಣ. ಚಿತ್ರದುರ್ಗ ಜಿಲ್ಲೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂಗೆ ಎ ಟು ಆರೋಪಿ ನಟ ದರ್ಶನ್ ವಿದೇಶಕ್ಕೆ ತೆರಳುವುದಕ್ಕೆ ಅನುಮತಿ ಸಿಕ್ಕದ. ಡೆವಿಲ್ ಸಿನಿಮಾ ಶೂಟಿಂಗ್ ಆಗಿ ವಿದೇಶಕ್ಕೆ ತೆರಳುವುದಕ್ಕೆ ಅವಕಾಶ ಕೋರಿ ದರ್ಶನ್ ಅರ್ಜಿ ಸಲ್ಲಿಕೆ ಮಾಡಿದ್ರು. ಜುಲೈ ಹನ್ನೊಂದರಿಂದ ಮೂವತ್ತರವರೆಗೆ ಥಾಯ್ಲೆಂಡ್ಗೆ ತೆರಳುವುದಕ್ಕೆ ಅವಕಾಶ ಕೊಡಲಾಗಿದೆ. ಐವತ್ತೇಳನೇ ಸೆಷನ್ಸ್ ಕೋರ್ಟ್ ಅವಕಾಶ ಕೊಟ್ಟು ಆದೇಶ ನೀಡಿದೆ.
ಐಶ್ವರ್ಯಗೌಡ ಟೀಮ್ನಿಂದ ವಂಚನೆ ಪ್ರಕರಣ ಸಂಬಂಧ ಮಾಜಿ ಸಂಸದ ಡಿಕೆ ಸುರೇಶ್ ಇಡಿ ತನಿಖೆ ಮುಕ್ತಾಯವಾಗಿದೆ. ಇವತ್ತು ಶಾಂತಿನಗರದ ಇಡಿ ಕಚೇರಿಯಲ್ಲಿ ವಿಚಾರಣೆ ನಡೆಯಿತು. ಬಳಿಕ ಮಾತನಾಡಿದ ಡಿಕೆ ಸುರೇಶ್, ಅನ್ಯಾಯಕ್ಕೆ ಒಳಗಾಗಿದ್ದವರು ಏನ್ ಮಾಹಿತಿ ಕೊಟ್ಟಿದ್ದಾರೋ ಏನೋ, ನನ್ನ ಕರೆದಿದ್ರು ಅದಕ್ಕೆ ಬಂದಿದ್ದೆ, ಅವರು ಕೇಳಿದ್ದಕ್ಕೆ ಹೇಳಿಕೆ ಕೊಟ್ಟಿದ್ದೇನೆ, ದಾಖಲೆಯನ್ನು ಕೊಟ್ಟಿದ್ದೇನೆ, ನನಗೂ ಆಕೆಗೂ ಸಂಬಂಧ ಇಲ್ಲ ಅಂತ ಹೇಳಿದರು.
ನ್ಯಾಯಾಲಯದಲ್ಲಿರ್ತಕ್ಕಂಥ ಇತರೆ ಕೇಸ್ಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಿದ್ರು, ಅದನ್ನು ಕೂಡ ಕೊಟ್ಟಿದ್ದೇನೆ. ಸೊ ಹಾಗಾಗಿ ನನಗೆ ಕೇಳಿದ್ದಂಥ ಎಲ್ಲ ದಾಖಲೆಗಳನ್ನ ಸಮರ್ಪಕವಾಗಿ ಸಲ್ಲಿಕೆ ಮಾಡಿರೋದ್ರಿಂದ ಅವರು ಆಯ್ತು ಪರಿಶೀಲನೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಮತ್ತೇನಾದ್ರು ಬರ್ಲಿಕ್ಕೆ ಹೇಳಿದಾರೆ ಸರ್?
ಸದ್ಯಕ್ಕೆ ಆ ವಿಚಾರವನ್ನು ಇನ್ನೇನು ಹೇಳಲಿಲ್ಲ. ಸೊ ಏನೇನು ದಾಖಲೆ ಕೇಳಿದ್ರು ಎಲ್ಲ ದಾಖಲೆಗಳನ್ನ ಕೊಟ್ಟಿದ್ದೇನೆ. ಸೊ ಮುಂದೆ ಅವ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ. ನಾನು ನ್ಯಾಯಾಲಯದಲ್ಲಿ.
Guarantee ಯೋಜನೆಗಳಲ್ಲಿ ವಿಳಂಬ ವಿಚಾರಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ಮಾಜಿ ಸಿಎಂ ಬಿಎಸ್ವೈ ವಾಗ್ದಾಳಿ ನಡೆಸಿದರು. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಸರ್ಕಾರ ದಿವಾಳಿಯಾಗಿದೆ, ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ, ಕಳೆದ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯಾಗಿಲ್ಲ, ಇವರದ್ದು ಕೇವಲ ಪ್ರಚಾರಕ್ಕಾಗಿ ಘೋಷಣೆ ಮಾಡಿರುವ ಕಾರ್ಯಕ್ರಮಗಳು ಅಂತ ಗುಡುಗಿದ್ದಾರೆ.
ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬಿಡುಗಡೆ ಮಾಡುವಂತ ಪರಿಸ್ಥಿತಿ ಸರ್ಕಾರಕ್ಕಿಲ್ಲ. ಹೀಗಾಗಿ ದಿವಾಳಿ ಆಗಿದೆ ಅಂತ ನಾವು ಹೇಳ್ತಾ ಇದ್ದೋ. ಗೃಹಲಕ್ಷ್ಮಿ ಯೋಜನೆಗೆ ಕಳೆದ ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ. ಯಾರು ಫುಡ್ ಸಪ್ಲೈ ಮಾಡ್ತಾರೆ ಲಾರಿ ಮಾಲೀಕರು ಸುಮಾರು ಇನ್ನೂರ ಐವತ್ತು ಕೋಟಿ ಬಾಕಿ ಇಟ್ಕೊಂಡಿದ್ದಾರೆ. ನೀವು ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೋಡಿ, ಇವರು ಕೇವಲ ಪ್ರಚಾರಕ್ಕಾಗಿ ಹೇಳಿರುವಂತಹ ಕಾರ್ಯಕ್ರಮಗಳ ಹೊರತು ಅದನ್ನು ಕಾರ್ಯರೂಪಕ್ಕೆ ತರುವಂತಹ ಯಾವುದೇ ಪ್ರಾಮಾಣಿಕ ಪ್ರಯತ್ನ ಮಾಡದೇನೆ.
ಬಿಜೆಪಿ ಕಚೇರಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ರಾಜ್ಯದಲ್ಲಿ ಅರಾಜಕತೆಯ ಪರಾಕಾಷ್ಠೆ ಮುಟ್ಟಿದೆ, ವಸತಿ ಇಲಾಖೆ ಭ್ರಷ್ಟಾಚಾರ, ರಾಜು ಕಾಗೆ ಕೆಲಸ ಮಾಡೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಕೊಪ್ಪಳದಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.
ಏನೋ ಹತ್ತು ಕೆ ಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯನವರು ಉದ್ದುದ್ದ ಭಾಷಣವನ್ನ ಮಾಡಿದ್ರು. ಆ ಪಡಿತರವನ್ನ ಪೂರೈಕೆ ಮಾಡುವಂತಹ ಲಾರಿಯ ಮಾಲೀಕರು ಮುಷ್ಕರಕ್ಕೆ ಕರೆಯನ್ನ ಕೊಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಕೊಳ್ಳುವಂತಹ ಈ ಸರ್ಕಾರ ಸಾರಿಗೆ ಇಲಾಖೆಗೆ ಏಳು ಸಾವಿರ ಕೋಟಿ ಬಾಕಿ ಉಳಿಸ್ಕೊಂಡಿದೆ.
ನಾನು ನಿನ್ನೆ ಕೆ ಡಿ ಪಿ ಸಭೆ ಮಾಡ್ತೇನೆ. ನಿನ್ನೆ ನಾನು ಕೆ ಡಿ ಪಿ ಸಭೆಯಲ್ಲಿ ಸಿ ಡಿ ಪಿ ಅಧಿಕಾರಿಗಳನ್ನ ನಾನು ಕರೆದು ಮಾತಾಡುವ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಎಷ್ಟು ತಿಂಗಳಿಂದ ಬರ್ತಾ ಇಲ್ಲ ಅಂತ ನಾನು ಕೇಳಿದೆ. ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಬಂದಿಲ್ಲ. ಅವ್ರಿಗೆ ಮತ್ತೆ ಎಲೆಕ್ಷನ್ಸ್ ಏನಾದ್ರೂ ಜೆಡ್ ಪಿ ಇಂಥದ್ದು ಎಲೆಕ್ಷನ್ ಬಂದ್ರೆ ಕರೆಕ್ಟ್ ಆ ಟೈಮ್ಗೆ ನಾಳೆ ಬೆಳಿಗ್ಗೆ ವೋಟಿಂಗ್ ಇದ್ರೆ ಮುಂಚೆ ದಿನ ಒಂದೆರಡು ಕಂತು ಆಗ್ಬಿಡ್ತಾರೆ. ಮತ್ತೆ ಆ ತಾಯಂದ್ರನ್ನ ಅಲ್ಲಿ ಮೋಸ ಮಾಡುವಂಥದ್ದು ಸಂಪೂರ್ಣವಾಗಿ. ಇವಾಗ ನಮ್ಮ ದೊಡ್ಡನಗೌಡರು ಹೇಳಿದಾಗೆ ಸರ್ಕಾರಿ ಒಂದು ವ್ಯವಸ್ಥೆ ಸಂಪೂರ್ಣ ದಿವಾಳಿ ತೆಗೆದಿರೋದು ನೂರಕ್ಕೆ ನೂರು ಸತ್ಯ.
ಮಾಜಿ ಸಿಎಂ b s yediyurappa ವಿರುದ್ಧ ಮಾಜಿ ಸಚಿವ arvind limbavali ಕಿಡಿಕಾರಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪನವರು ನಮ್ಮ ಪಕ್ಷ ಬಿಟ್ಟು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಾಗ್ಲಿಲ್ಲ. ಜಿಎಂ ಸಿದ್ದೇಶ್ವರ್ ಕುಟುಂಬ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿದೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲು ಜಿಎಂ ಸಿದ್ದೇಶ್ವರ್ ಕೂಡ ಕಾರಣ. ಸಿದ್ದೇಶ್ವರ್ ಹುಟ್ಟುಹಬ್ಬಕ್ಕೆ ಬರೋಕ್ ಆಗದೇ ಇರೋದು ಅಕ್ಷಮ್ಯ ಅಪರಾಧ ಯಡಿಯೂರಪ್ಪನವರೇ ಅಂತ ಗುಡುಗಿದ್ದಾರೆ.
ಅವರು ಜಿ ಎಂ ಸಿದ್ದೇಶ್ ಅವರು ಇಬ್ಬರು ಅಣ್ಣ ತಮ್ಮ ಥರ ಇದ್ದಂಥವ್ರು. ಎಲ್ಲ ಹಂತಗಳಲ್ಲಿ ಸಿದ್ದೇಶ್ ಅವ್ರ ಜೊತೆ ಜೊತೆ ಸಿದ್ದೇಶ್ ಸಿದ್ದೇಶ್ ಅವ್ರ ಜೊತೆಗೆ ನಿಂತಿಂಥವ್ರು. ಅವರ ಜನ್ಮದಿನಕ್ಕೆ ಬರದೇ ಇರೋದು ಅಕ್ಷಮ್ಯ ಅಪರಾಧ ಅಂತ ಹೇಳಿದ್ರು.
ಬಿಜೆಪಿಯಲ್ಲಿ ಭಿನ್ನ ರಾಜಕೀಯ ಜೋರಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ರೆಬಲ್ ನಾಯಕರು ನಡುವಿನ ಮುಸುಕಿನ ಗುದ್ದಾಟ ನಿಲ್ಲು ಲಕ್ಷಣ ಕಾಣಿಸ್ತಾ ಇಲ್ಲ. ನಿನ್ನೆ ಗೋಕಾಕ್ನಲ್ಲಿ ಸಭೆ ಮಾಡಿದ ರೆಬಲ್ಸ್ ಇವತ್ತು ದಾವಣಗೆರೆಯಲ್ಲಿ ಸಭೆ ಮಾಡಿದ್ದಾರೆ. ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್ ಬರ್ತ್ಡೇ ನೆಪದಲ್ಲಿ ರೆಬಲ್ಸ್ ನಾಯಕರು ಮೀಟಿಂಗ್ ಮಾಡಿದ್ದಾರೆ. ಸಭೆಯಲ್ಲಿ ಪ್ರತಾಪ್ ಸಿಂಹ, ಗೋವಿಂದ ಕಾರಜೋಳ ಸೇರಿ ಹಲವರು ಭಾಗಿಯಾಗಿದ್ದರು. ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ
ಇಲ್ಲ, ಈಗ ಚರ್ಚೆ ಇಲ್ಲ, ಈಗ ಚರ್ಚೆ
ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆ
ಇಲ್ಲ, ಈಗ ಚರ್ಚೆ ಇಲ್ಲ, ಈಗ ಚರ್ಚೆ.
ನೋಡಿ, ಇವತ್ತು ಬಂದಿರೋದು ಸಿದ್ದೇಶಣ್ಣವರ ಹುಟ್ಟುಹಬ್ಬದ ಆಚರಣೆಗೋಸ್ಕರ ಬಂದಿರುವಂಥದ್ದು. ನನಗೆ ಬೇರೆ ವಿಚಾರಗಳ ಬಗ್ಗೆ, ನಾನು ಇಂಥ ವಿಚಾರಗಳ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು, ಕಳೆದ ಒಂದು ಮುಕ್ಕಾಲು ವರ್ಷಗಳಿಂದ ಅವರು ಕೂಡ ಸಕ್ರಿಯವಾಗಿ ಶಕ್ತಿ ಮೀರಿ ಅವರು ಪಕ್ಷದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನು ನಿಯುಕ್ತಿಯನ್ನು ಮಾಡಿರುವಂಥದ್ದು ಕೇಂದ್ರದ ನಾಯಕರು. ಅವರು ಮ ಅವರ ನಿರ್ಧಾರದ ನಿರ್ಧಾರಕ್ಕೆ ಅನುಗುಣವಾಗಿ ನಾವು ಕೂಡ ಅವರ ಕೆಳಗಡೆ ಪಕ್ಷ ಸಂಘಟನೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಆಚೆಗೆ ನನಗೆ ಬೇರೆ ಯಾವ ರಾಜಕಾರಣನೂ ನನಗೆ ಗೊತ್ತಿಲ್ಲ. ಇದು ತಂಡ ಅಲ್ಲ, ಇದು ನಾವೆಲ್ಲ ಬಿ ಜೆ ಪಿಯವರೇ. ಬಿ ಜೆ ಪಿ ಒಂದು ನಿಮಿಷ, ಬಿ ಜೆ ಪಿ ಇಲ್ದಲೇ ಪ್ರತಾಪ್ ಸಿಂಹನಿಗೆ ಅಸ್ತಿತ್ವ ಇದೆಯಾ? ಬಿ ಜೆ ಪಿ ಬಿಟ್ಟರೆ ನಾನೊಬ್ಬ ರೈಟರ್ ಆಗಿದ್ದೆ ಅಷ್ಟೇ. ಅದೇ ಬಿ ಜೆ ಪಿಯೇ ನನ್ನ ಅಸ್ತಿತ್ವ. ಪಕ್ಷದ ನಾವೆಲ್ಲರೂ ಕೂಡ ಪಕ್ಷಕ್ಕೆ ನಿಷ್ಠರಾಗಿರುವಂಥವ್ರು, ಪಕ್ಷಕ್ಕೆ ನಾವು ತಲೆಬಾಗುವಂಥವ್ರು, ಪಕ್ಷದ ಮೀರಿದಂಥವ್ರು ನಾವು ಯಾರು ಅಲ್ಲ, ಪಕ್ಷದ ಅಡಿಯಾಳುಗಳು ನಾವೆಲ್ಲ.
ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ಬೆಂಬಲಿಗ ದರ್ಪ ಮೆರೆದಿದ್ದಾನೆ. ಸಚಿವ ತಿಮ್ಮಾಪುರ ಬೆಂಬಲಿಗ ಕೃಷ್ಣಾರೆಡ್ಡಿ ಎಂಬಾತ ಧಾರವಾಡ ವಿಜಯಪುರ ಹೆದ್ದಾರಿಯಲ್ಲಿ ಡಿವೈಡರ್ ಒಡೆಸಿ ದರ್ಪ ಮೆರೆದಿದ್ದಾನೆ. ಮುಧೋಳ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ರಾಜ್ಯ ಹೆದ್ದಾರಿಯ ಡಿವೈಡರ್ ತೆರವು ಮಾಡಿಸಿ ಕೃಷ್ಣಾರೆಡ್ಡಿ ದರ್ಪ ಮೆರೆದಿದ್ದಾನೆ. ತನ್ನ ಗೊಬ್ಬರದ ಅಂಗಡಿಗೆ ದಾರಿ ಮಾಡಿಸಿಕೊಳ್ಳಲು ಬ್ರೇಕರ್ ಮಷಿನ್ ತರಿಸಿ ಮುಂದೆ ನಿಂತು ಡಿವೈಡರ್ ಪೀಸ್ ಪೀಸ್ ಮಾಡಿಸಿದ್ದಾನೆ. ಎಲ್ಲ ಅನುಮತಿ ಪಡೆದು ಧ್ವಂಸ ಮಾಡೋಕೆ ಮುಂದಾಗಿದ್ದಾರೆಂದು ಅಧಿಕಾರಿಗಳು ಸಬೂಬು ನೀಡಿದ್ದಾರೆ. ಅಧಿಕಾರಿಗಳ ವರ್ತನೆಗೆ ಬೇಸತ್ತ ಗ್ರಾಮಸ್ಥರು ರಸ್ತೆ ತಡೆದು ಹೋರಾಟ ನಡೆಸುತ್ತಿದ್ದಾರೆ.
ಈಗ ರಾಜ್ಯದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂಗೆ ನಿಖಿಲ್ ಸೋಸ್ಲೆ ಸೇರಿ ಐವರು ಆರೋಪಿಗಳ ಅರ್ಜಿ ವಿಚಾರಣೆ ಇವತ್ತು ಹೈಕೋರ್ಟ್ ಅಲ್ಲಿ ನಡೆಯಿತು. ನ್ಯಾಯಮೂರ್ತಿ ಕೃಷ್ಣಕುಮಾರ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆ ಆಯಿತು. ಅರ್ಜಿದಾರರ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ವಾದ ಮಂಡಿಸಿದರು. ತನಿಖೆ ಮುಂದುವರಿಸಬಹುದು ಎಂದ ಪೀಠ ಕೋರ್ಟ್ ಅನುಮತಿ ಇಲ್ಲದೆ ಸಿಐಡಿ ಸಕ್ಷಮ ನ್ಯಾಯಾಲಯಕ್ಕೆ ಆರೋಪಪಟ್ಟಿ ಸಲ್ಲಿಸುವಂತಿಲ್ಲ ಅಂತ ಹೇಳಿ ಬಳಿಕ ಆಗಸ್ಟ್ ಐದಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವು ಸಂಬಂಧಪಟ್ಟಂಗೆ ಸ್ವಯಂ ಪ್ರೇರಿತ ಪ್ರಕರಣದ ವಿಚಾರಣೆ ಕೂಡ ಹೈಕೋರ್ಟಲ್ಲಿ ನಡೆಯಿತು. ಪ್ರಕರಣದ ಸ್ಥಿತಿಗತಿ ವರದಿಯನ್ನು ನಾಲ್ಕು ವಾರಗಳಲ್ಲಿ ಪ್ರತಿವಾದಿಗಳಿಗೆ ಒದಗಿಸುವಂತೆ ಸರ್ಕಾರಕ್ಕೆ ಕೋರ್ಟ್ ಸೂಚನೆ ಕೊಡ್ತು. ಬಳಿಕ ಜುಲೈ ಹದಿನಾರಕ್ಕೆ ವಿಚಾರಣೆ ಮುಂದೂಡಿಕೆ ಮಾಡಿತು.
ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇದ್ದ ಪಾಲಿಕೆ ನೌಕರರ ಮುಷ್ಕರ ಹಿಂಪಡೆಯಲಾಗಿದೆ. ನಾಳೆಯಿಂದ ಎಂದಿನಂತೆ ಬಿಬಿಎಂಪಿ ಕಾರ್ಯಚಟುವಟಿಕೆಗಳು ನಡೆಯಲಿದೆ. ಬಿಬಿಎಂಪಿ ಚೀಫ್ ಕಮಿಷನರ್ ಮಹೇಶ್ವರ ರಾವ್ ಭರವಸೆ ಬೆನ್ನಲ್ಲೇ ಮುಷ್ಕರ ವಾಪಸ್ ಪಡೆಯಲಾಗಿದೆ. ಬಿಬಿಎಂಪಿ ಮಂಗಳೂರು ಪಾಲಿಕೆ ಹೊರತುಪಡಿಸಿ ನಾಳೆಯೂ ರಾಜ್ಯದ ಎಂಟು ಪಾಲಿಕೆಗಳ ಕೇಂದ್ರ ಕಚೇರಿಯಲ್ಲಿ ಮುಷ್ಕರ ನಡೆಯಲಿದೆ.
ಅನ್ನಭಾಗ್ಯ ಅಕ್ಕಿ ಸಾಗಾಣಿಕೆದಾರರಿಗೆ ನೀಡಬೇಕಿದ್ದ ಎರಡು ನೂರ ನಲವತ್ನಾಲ್ಕು ಕೋಟಿ ಹತ್ತು ಲಕ್ಷ ರೂಪಾಯಿ ಬಾಕಿ ಹಣವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಫೆಬ್ರವರಿ ಮೇ ತಿಂಗಳ ಬಾಕಿ ಹಣವನ್ನು ಸರ್ಕಾರ ರಿಲೀಸ್ ಮಾಡಿದೆ. ಹಣ ಬಿಡುಗಡೆ ಆಗಿರೋದ್ರಿಂದ ಲಾರಿ ಮುಷ್ಕರವನ್ನು ಅನ್ನಭಾಗ್ಯ ಸಾಗಾಣಿಕೆದಾರ ಸಂಘ ವಾಪಸ್ ಪಡೆದಿದೆ. ಬಾಕಿ ಹಣ ಬಿಡುಗಡೆ ಮಾಡಿದ ಸರ್ಕಾರಕ್ಕೆ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಪ್ಪ ಧನ್ಯವಾದ ತಿಳಿಸಿದರು. ಮುಷ್ಕರಕ್ಕೆ ಕರೆ ನೀಡಿದ ಎರಡೂ ದಿನದೊಳಗೆ ಹಣ ರಿಲೀಸ್ ಮಾಡಲಾಗಿದೆ. ನಮ್ಮ ಇತರೆ ಬೇಡಿಕೆ ಹಾಗೂ ಈ ವಾರದಲ್ಲಿ ಈಡೇರಿಸುವ ಭರವಸೆಯನ್ನು ಸರ್ಕಾರ ನೀಡಿದೆ ಅಂತ ಷಣ್ಮುಖಪ್ಪ ಹೇಳಿದ್ದಾರೆ.
ಏನಂತ ಕೂಡಲೇ ಗೊತ್ತಾಗಿ ಅವರು ಕೂಡಲೇ ಹಣ ಬಿಡುಗಡೆ ಮಾಡಲಿಕ್ಕೆ ನಮಗೆ ಸೇರ್ಬೇಕಾದ ಹಣ ಇನ್ನೂರ ಅರವತ್ತು ಕೋಟಿ ಎಲ್ಲ deputy commissioner through within forty eight hours ಅಲ್ಲಿ ಎಲ್ಲ ಲಾರಿ ಮಾಲೀಕರಿಗೆ ಹಣ ಸಿಕ್ಕುತ್ತೆ. ಇದರಿಂದ ಯಾರು ನೀವು ಗೊಂದಲ ಆಗೋದು ಬೇಡ. ಸರ್ಕಾರದ ಮೇಲೆ ನಾವು ನಂಬಿಕೆ ಇಟ್ಟು ಕೂಡಲೇ ಮುಷ್ಕರನ್ನ ವಿಡ್ರಾ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡಾಗಿದೆ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸೆಕ್ರೆಟರಿ ಸಾಹೇಬರಿಗೆ, ಮುನಿಯಪ್ಪ ಸಾಹೇಬರಿಗೆ ಎಲ್ಲರಿಗೂ ಬಹಳ ದೊಡ್ಡ ಧನ್ಯವಾದಗಳು.
ಚಾಮರಾಜನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಕ್ಕಳು ಸಿಎಂಗೆ ಪತ್ರ ಬರೆದ ವಿಚಾರವಾಗಿ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. ಹನೂರು ತಾಲೂಕಿನ ಕೆಂಪಯ್ಯನಹಟ್ಟಿ ಗ್ರಾಮದ ಮಕ್ಕಳು ನಮ್ಮೂರಿಗೆ ನೀರಿನ ವ್ಯವಸ್ಥೆ ಮಾಡಿ ಅಂತ ಸಿಎಂಗೆ ಪತ್ರ ಬರೆದಿದ್ರು. ಈ ಬಗ್ಗೆ ನ್ಯೂಸ್ ಏಟೀನ್ನಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ನ್ಯೂಸ್ ಏಟೀನ್ ವರದಿಯಿಂದ ಎಚ್ಚೆತ್ತ ಅಧಿಕಾರಿಗಳು ಕೆಂಪಯ್ಯನಹಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕುಡಿಯುವ ನೀರು ಒದಗಿಸುವಂತೆ ಪಂಚಾಯಿತಿ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಮೋನಾ ರೋತ್ ಸೂಚನೆ ಕೊಟ್ಟಿದ್ದಾರೆ.
ಅಡಿಕೆಗೆ ಅಕ್ರಮವಾಗಿ ಕೆಮಿಕಲ್ ಮಿಶ್ರಿತ ಮಿಶ್ರಿತ ಬಣ್ಣ ಕಲಬೆರಕೆ ಮಾಡಲಾಗ್ತಾ ಇತ್ತು. ಗದಗದ ರಾಚೋಟೇಶ್ವರ ನಗರದಲ್ಲಿ ಅಡಿಕೆ ದಂಧೆ ನಡೀತಾ ಇತ್ತು. ಈ ಕುರಿತಂತೆ ನ್ಯೂಸ್ ಏಟೀನ್ ವಿಸ್ತೃತ ವರದಿ ಬಿತ್ತರಿಸಿತು. ನ್ಯೂಸ್ ಏಟೀನ್ ವರದಿ ಬಳಿಕ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಅಕ್ರಮ ಅಡ್ಡೆ ಮೇಲೆ ದಾಳಿ ಮಾಡಿ ಪರಿಶೀಲಿಸಿದ್ದಾರೆ. ಅಡಿಕೆಗಳ ಸ್ಯಾಂಪಲ್ ಸಂಗ್ರಹಿಸಿ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ.